ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ shashi amogh ಮಾತಾಡ್ತಿರೋದು. ನಾನಿವತ್ತು ಒಂದು ಹೂವಿನ ಗಿಡದ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ತಿಳ್ಕೊಳಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಹೂವಿನ ಗಿಡದ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಮನೆ ಸುತ್ತಮುತ್ತ ಈ ಗಿಡ ಇದೆಯಾ? ಹಾಗಾದ್ರೆ ಈ ವಿಡಿಯೋ ನೋಡ್ಲೇಬೇಕು ನೀವು. ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ ನಿಜ. ಈ ಗಿಡದ ಹೆಸರು ಬಂದ್ಬಿಟ್ಟು ಸದಾ ಪುಷ್ಪ ಅಥವಾ ನಿತ್ಯ ಪುಷ್ಪ ಅಂತ ಕರಿತೀವಿ. ನಮ್ಮ ಹಳ್ಳಿ ಸೈಡ್ ಬಂದ್ಬಿಟ್ಟು ಕಣಗುಲುವಿನ ಗಿಡ ಅಂತ ಹೇಳ್ತೀವಿ. ಈ ಗಿಡದಲ್ಲಿ ಎರಡ್ ತರದ ಹೂವು ಬಿಡುತ್ತೆ, ಬಿಳಿ ಬಣ್ಣ ಅಥವಾ ಗುಲಾಬಿ ಬಣ್ಣದ್ದು. ನಾನ್ ನೋಡೋದು ಎರಡೇ ತರದ್ದು, ಇನ್ನ ಬೇರೆ ತರ ಕಲರ್ಸ್ ಎಲ್ಲ ಹೂವು ಇರ್ಬೋದೇನೋ ಗೊತ್ತಿಲ್ಲ ನನ್ಗೆ. ನಾನ್ ನೋಡ್ರ ಹೂವಿನ ಗಿಡಗಳು ಬಂದ್ಬಿಟ್ಟು ಹೂವಿನ ಬಣ್ಣ ಬಂದ್ಬಿಟ್ಟು ಬಿಳಿ ಬಣ್ಣದ್ ನೋಡಿದೀನಿ ಮತ್ತೆ ಗುಲಾಬಿ ಬಣ್ಣದ್ ನೋಡಿದೀನಿ. ಹಾಗಾಗಿ ಅದೆರಡರ ಬಗ್ಗೆ ಮಾತ್ರ ಮಾತಾಡೋಣ, ಓಕೆನಾ? ಈ ಹೂವು ಎಲ್ಲಾ ಕಾಲದಲ್ಲೂ ಬಿಡುತ್ತೆ, ಎಲ್ಲಾ ಕಾಲದಲ್ಲೂ. ಹಾಗಾಗಿ ಇದನ್ನ ನಿತ್ಯ ಪುಷ್ಪ ಅಂತ ಕರೀತಾರೆ ಅಥವಾ ಸದಾ ಪುಷ್ಪ ಅಂತ ಕರೀತಾರೆ. ಈ ಗಿಡ ಮೂಲಕ ಬಂದ್ಬಿಟ್ಟು ನಮ್ ದೇಶದಲ್ಲ, ಮೆಡಸ್ಕಾರ್ ಅಂತ ಒಂದು ದೇಶ ಇದೆ, ಅಲ್ಲಿ ಬಂದ್ಬಿಟ್ಟು ಪೂಜೆ ಮಾಡಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ರು, ಪೂಜೆ ಮಾಡಕ್ಕೋಸ್ಕರ ಬಳಸ್ತಾ ಇದ್ರು. ಇದು ಇವಾಗ ಇಡೀ ನಮ್ ಭಾರತದಲ್ಲೆಲ್ಲ ಹಬ್ಬಿದೆ. ಎಲ್ಲಿ ನೋಡು, ಯಾವ ಮೂಲೆಯಲ್ಲಿ ನೋಡ್ರು ಈ ಗಿಡ ಇಟ್ಟೇ ಇಟ್ಟಿರ್ತಾರೆ ಎಲ್ಲ ಮನೆಗಳ ಹತ್ರನೂ. ಬಿಳಿ ಬಣ್ಣ ಮತ್ತೆ ಗುಲಾಬಿ ಬಣ್ಣ ಹೂಗಳು ಸಿಗುತ್ತೆ ಇದರಲ್ಲಿ. ಈ ಹೂಗಳು ಎರಡು ಹೂಗಳು ಒಂದೇ ತರ ಗುಣ ಹೊಂದಿರುತ್ತೆ. ಇದು ಆ ಎಲ್ ಎರಡೂನು ಒಂದೇ ತರಕ್ಕೆ ಯೂಸ್ ಮಾಡ್ಕೋಬಹುದು. ಈ ಹೂವಿನಿಂದ ಮತ್ತೆ ಎಲೆಗಳಿಂದ ಏನೆಲ್ಲ ಅನುಕೂಲಗಳಿದೆ ನೋಡೋಣ ಬನ್ನಿ. ಈ ಹೂವನ್ನ ಕ್ಯಾನ್ಸರ್ ಯಾರಿಗೆಲ್ಲ ಇದೆ ಅವ್ರು ಕೂಡ ಬಳಸ್ಬೋದು, ಮಧುಮೇಹ ಯಾರಿಗೆಲ್ಲ ಇದೆ ಅವ್ರು ಕೂಡ ಬಳಸ್ಬೋದು. ಮತ್ತೆ ಚಿಕ್ಕ ಮಕ್ಳು, ಎಳೆ ಮಕ್ಳಿಗೆ ಹೊಟ್ಟೆ ನೋವು ಬಂದ್ರೆ ಅದು ಬೇಗ ನಿವಾರಣೆ ಆಗುತ್ತೆ ಇದನ್ನ ಬಳಸೋದ್ರಿಂದ. ಕಾಯಿಲೆ ಇದ್ದವ್ರು ಕೂಡ ಬಳಸ್ಬೋದು. ಈ ಗಿಡದ ಎಲೆಗಳು, ಹಸಿರು ಎಲೆಗಳೇನಿದೆ ಅದನ್ನ ನಾಲ್ಕೈದು ಎಲೆ ತಗೊಂಡ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಹೂವು ತಿನ್ಬೋದು, ಎಲೆನೂ ತಿನ್ಬೋದು. ತಿನ್ನೋದ್ರಿಂದ ಬೇಗ ಶುಗರ್ ಕಡಿಮೆ ಆಗುತ್ತೆ. ಮತ್ತೆ ಇದನ್ನ ಸುಟ್ಟಿರೋ ಗಾಯಗಳಿಗೆ ಮತ್ತೆ ಗೊಬ್ಬೆ ಬೊಬ್ಬೆ ಬರುತ್ತಲ್ಲ ಅದಕ್ಕೂ ಕೂಡ ಯೂಸ್ ಮಾಡ್ತಾರೆ. ಅದನ್ನ ಹೇಗೆ ಯೂಸ್ ಮಾಡೋದು ಅಂತಂದ್ರೆ, ಅದು ಹಸಿರು ಎಲೆ ಬರುತ್ತಲ್ಲ ಅದನ್ನ ರಸ ತೆಗೆದ್ಬಿಟ್ಟು ಅದ್ರ ಮೇಲೆ ಅಪ್ಲೈ ಮಾಡ್ಬೇಕು ಫಸ್ಟ್ ಸುಟ್ಟಿರೋ ಗಾಯದ ಮೇಲೆ. ನಂತರ ಅದ್ರ ಮೇಲೆ ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಬಿಟ್ಟು ನೀಟಾಗಿ ರಬ್ ಮಾಡ್ಬಿಟ್ಟು ಹಚ್ಚಿದ್ರೆ ಆಯ್ತಷ್ಟೇ, ಅದು ಕೂಡ ಬೇಗ ವಾಸಿಯಾಗುತ್ತೆ. ಮತ್ತೆ ನಾವು ಬಿದ್ದಿರೋದು ಏನಾರ ಏಟ್ ಮಾಡ್ಕೊಂಡ್ರೆ ಗಾಯಗಳಿದ್ರು ಕೂಡ ಅದಕ್ಕೂ ಕೂಡ ಇದ್ರ ರಸ ಹಾಕ್ಬೋದು, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾರಿಗೆಲ್ಲ ಮಲಬದ್ಧತೆ ಇರುತ್ತೋ ಅದು ಕೂಡ ಈ ಗಿಡಗಳಿಂದ ನಿವಾರಣೆ ಆಗುತ್ತೆ ಬೇಗ. ಈ ಹೂವಿನಿಂದ, ಈ ಎಲೆಗಳಿಂದ ಇನ್ನೂ ತುಂಬಾ ಅನುಕೂಲಗಳಿದೆ. ಬಟ್ ನೀವು ಇದನ್ನ ಯೂಸ್ ಮಾಡೋದಕ್ಕೂ ಮುಂಚೆ ಒಬ್ರೊಬ್ರು ಶರೀರ ಒಂದೊಂದ್ ತರ ಇರುತ್ತೆ, ಹಾಗಾಗಿ ಇದನ್ನ ಯೂಸ್ ಮಾಡೋಕ್ಕೂ ಮುಂಚೆ ಫಸ್ಟು ಡಾಕ್ಟರ್ ಹತ್ರ ಸಲಹೆ ತಗೊಳ್ಳಿ, ಯೂಸ್ ಮಾಡ್ಬೋದಾ ಇಲ್ವಾ ಅಂತ ಹೇಳ್ಬಿಟ್ಟು ನೀವು ಆಮೇಲೆ ಯೂಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ಫಸ್ಟ್ ನೀವೇ ನೋಡ್ಬೇಕಾ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ಲೇಬೇಕು ನೀವು.